ಏನ್ ಮಳೆ ಬರಂಗ ಆಗ್ಬಿಡ್ತು. ಎಲ್ಲಿ ನಿಮ್ಮ ಸ್ನೇಹಿತರು?
30,000 ಹಂಗೆ ಒಂದೊಂದು.
ಹಾ,
30,000.
ಹೌದಾ? ಹೌದಾ ರೀ, ಒಂದ್ ಎರಡ್ ಮೂರ್ ಲ್ಯಾಂಗ್ವೇಜ್ ಮಾತಾಡಿದ್ರೆ ಏನು ಆಗ್ತಾನೆ ಮುಂದಲ್ವ? ಏನು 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 ಮುಂದೆ ಆಗ್ತಾನಲ್ವಾ?
ಹಾ, ಇವನು
ಏನ್ ಬೆಲೆ ಕಟ್ಟಿದ್ದೀರಾ?
18.5 ಬೆಲೆ ಕಟ್ಟಿದೀವಿ.
18.5. ಏನು ವಾತ್ ಮರಿನಾ ಹೆಣ್ಮೇಕೆನಾ?
ಅಣ್ಣ, ಹೆಣ್ಮೇಕೆ ಇವು.
ಹೆಣ್ಮೇಕೆ.
ಒಟ್ಟು ಮೇಕೆ.
ಹೆಂಗೋ ಸಂತೆ ಇಶಾರ ಸೇರೈತಲ್ಲ ಅಲ್ವಾ?
ಹ್ಮ್.
ಹ್ಮ್.
ನಮಸ್ಕಾರ, ಆರಾಮ? ಕೆಜಿ ಟೆಂಪಲ್ ಕಾಣಲಿಲ್ಲ, ಬಂದಿದ್ರೆ ಹೋಗಿದ್ರಾ?
ಇಲ್ಲ, ಇವಾಗ ಬಂದಿರಲಿಲ್ಲ.
ನಾನು ಹೋಗಿರ್ಲಿಲ್ಲ, ಹೋದವರ ಹೋಗಿದ್ದೆ. ನಿಮ್ಮವನ?
ಹೌದು.
ಏನ್ ಬೆಲೆ ಕಟ್ಟಿದಿರ?
ಅವ್ರು 17.5 ಹೇಳ್ತೀವಿ.
17.5. ಹೆಣ್ಮೆಕ್ಕೆ ಅಲ್ವಾ?
ಹೆಣ್ಣು ನಾನು ಕೊಡ್ತೀನಿ, ಕೊಡಕ್ಕೆ ಬಂದಿರೋದು. ನೀವು ಹಂಗೆ ಕೇಳಿದ್ರೆ 13.5 ಹದಿನೈದು ಸಾವಿರ ಆಡ್ ಕೇಳಿದ್ರೆ ನಮ್ದು ನಾವು ಅಲ್ಲಿ ನೀನು ಹಾಂ, ನಾನೇ ಕೇಳ್ದೆ, ಕೊಡಲ್ಲ ಅಂದ್ರು.
ಯಾರು ಹೇಳಿದ್ರು? ಯಾರು?
13.5 ಕೇಳಿಲ್ಲ.
ನೋಡ್ರಿ, ಆಯ್ತು ಟಿಫನ್.
ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ?
ಇಲ್ಲ, ಬಜಾರ್ ಇಲ್ಲ.
ಇರ್ಲಿ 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 ಇರ್ಲಿ, ಇನ್ಮೆ ಆಯ್ತಲ್ಲ, ಹಬ್ಬಗಳೆಲ್ಲ ಮುಗಿತಾ ಬಂತವಲ್ಲ.
ಓ, ಇವು 8 ವರ್ಷ ತಗೊಳ್ತಾ ಇದೀನಿ.
ಆಮೇಲೆ ಏನ್ ಬೆಲೆ ಕಟ್ಟಿದಿರಾ ಒಂದಕ್ಕೆ? 8.5ನಾ?
ಹಾಂ, ಎಲ್ಲ ಓತ.
ವಾತನಾ?
ಹಾಂ, ಬೀಜ ಹಾಕ್ಸಿರೋ.
ಆಗುತ್ತೆ ಆಗುತ್ತೆ, ವ್ಯಾಪಾರಗಳಾಗ್ತವೆ. ನಾವ್ ಹೇಳ್ದಂಗೆಲ್ಲ ನಡೆದು ಬಿಟ್ಟಿದ್ರೆ ಜಗತ್ತಲ್ಲಿ ನಮ್ಮನ್ನ ಯಾರು ಇಡ್ತಿದ್ರು ಅಲ್ವಾ?
ಹಾಂ, ಕರೆಕ್ಟ್ ಹೇಳು.
ಅಲ್ಲ, ಇರ್ಲಿ, ವ್ಯಾಪಾರ ಆಗುತ್ತೆ, ಹುಷಾರಾಗಿ ಇದಾಗಿರಿ, ಆರಾಮಾಗಿರಿ ಅಷ್ಟೇ.
ಏನ್ ರೇಟ್ ಹೇಳ್ತಾ ಇದೀಯಾ?
11.5 ಹೇಳ್ತಾ ಇದ್ದೀನಿ.
ಒಂದಕ್ಕ?
7.5 ಹಂಗೆ.
7.5ನಾ? ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ಬಾತ್ ಮರಿ.
ಇನ್ನು 4 ತಿಂಗಳು ಮರಿನಾ?
ಎಲ್ಲ 4 ತಿಂಗಳು, 3 ತಿಂಗಳು.
ಹ್ಮ್ ಹ್ಮ್ ಚೆನ್ನಾಗಿದ್ದಾವೆ.
ಹ್ಞೂ.
ನಾಟಿ ಮರಿ ಕಂಡಂಗೆ ಕಾಣ್ತಾ ಇದೆ ಅಲ್ವಾ?
ಹ್ಞೂ, ನಾಟಿ ಮರಿನೇ.
ಮತ್ತೆ ಮಳೆ ಆಯ್ತಾ? ಹೊಸ ಮಳೆ ಅಲ್ವಾ?
ಮಳೆ, ಹ್ಞೂ, ಉಬ್ಬೆ ಮಳೆ ಇದು. ಹ್ಞೂ.
ನಿನ್ನೆನೂ ಆಗಿರ್ಬೇಕು, ನೆನ್ನೆನೋ ಅನ್ನಲ್ಲ, ನಿನ್ನೆ.
ನೆನ್ನೆನೂ ಆಯ್ತು ಮಳೆ.
ಹೌದಾ? ನಿನ್ನೆ ಹುಟ್ಟಿರ್ಬೇಕಂತ ಕಾಣುತ್ತಿದೆ ಅಲ್ವಾ?
ಅಲ್ಲ, 30 ಕೊಟ್ಟಿದ್ದು.
ಹಾ, 30. ಹೌದಾ? ಒಬ್ಬೇ ಮಳೆ
ಹ್ಞೂ, ಇನ್ನ 13ನೇ ತಾರೀಕಿನ ತನಕ ಐತೆ.
ಅಲ್ವಾ?
14ಕ್ಕೆ ಉತ್ತರ ಮಳೆ ಹುಟ್ಟುತ್ತೆ.
ಅಲ್ವಾ? ಎಲ್ಲ ಗಂಡು ಮಳೆನೇ ಅಲ್ವಾ ಈಗ?
ಎಲ್ಲ ಗಂಡು ಮಳೆನೇ ಇಲ್ಲಿಂದ ಆಚೆಗೆ.
ಅಲ್ವಾ?
ಹ್ಞೂ.
ಆಮೇಲೆ ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಹಾಂ, ನಮ್ಮ ಪ್ರಕಾರ ಸಂತೆ ಅಂದ್ರೆ ಒಂದು ವ್ಯಾಪಾರಸ್ಥರ ನಿಗಮ ಇದ್ದಂಗಿದು.
ಈ ಕಡೆ, ಈ ಕಡೆ. ಹಾ ಹಾ ಹಾ
ವ್ಯಾಪಾರಸ್ಥರ ನಿಗಮ ಇದ್ದಂಗೆ.
ಹಾ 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 ಹಾ
ಈ ನಿಗಮದಲ್ಲಿ ಯಾರು ಬೇಕಾದ್ರೂ ಕೊಳ್ಬೋದು.
ಹಾ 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 ಹಾ.
ಮಾತಾಡಿ.
ಯಾರು ಬೇಕಾದ್ರೂ ಕೊಳ್ಬೋದು, ಯಾರು ಬೇಕಾದ್ರೂ ತಗೊಂಡ್ಬೋದು.
ಬರ್ರಿ ಇಲ್ಲಿ, ನಿನ್ನೂ ವಿಡಿಯೋ ಕಳಿಸ್ತೀನಿ. ಇವಾಗ ನಾನು ಮಾತಾಡ್ತೀನಿ ನೋಡಿ.
ವ್ಯಾಪಾರ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಅದರಲ್ಲಿ ಹೆಚ್ಚಿನದಾಗಿ ಏನು ಅಂತಂದ್ರೆ, ಉದ್ಯೋಗ ಇಲ್ದವ್ರಿಗೆ ಈ ಸಂತೆನಲ್ಲಿ ಇರ್ತಕ್ಕಂಥದ್ದು ವ್ಯಾಪಾರ ಚಂದ.
ಹ್ಮ್ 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 ಹ್ಮ್
ಸಂತೆ ಅನ್ನೋದು ನಮ್ಗೊಂದು ಸಂಭ್ರಮ.
ಸಂತೆ ಅನ್ನೋದು ಒಂದು ರೈತರಿಗೆ
ಹ್ಮ್
ಸಂಭ್ರಮ ಅಂದ್ರೆ ನಮ್ಗೆ ಹಬ್ಬ ಅಂತ, ಹಬ್ಬದ ಸಂಭ್ರಮ.
ಈ ಒಂದು ಅವರ ಯಾವುದೇ ಒಂದು ತೊಡಕಿರ್ಲಿ,
ಸಂತೆ ಅನ್ನೋದು ಹಬ್ಬದ
ಹ್ಮ್
ಯಾವುದೇ ಒಂದು ಗೊಬ್ಬರಕ್ಕೆ,
ಸಂಭ್ರಮ. ನೋಡ್ ಬರ್ತದ ಈಗ ಹಿಂದೆಲೆ
ಹ್ಮ್ ಹ್ಮ್ ಹ್ಮ್
ಒಂದು ಇದಕ್ಕೆ ಏನಕ್ಕಾದ್ರೂ ಆಗ್ಲಿ,
ಬರ್ತದ ನೋಡು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಹಣ ಬೇಕು ಅಂದಾಗ ಈ ಸಂತೆ ಅಂತಕ್ಕಂಥದ್ದಿದ್ರೆ
ಟಿವಿ ಒಳಗೆಲ್ಲ ಬರ್ತದ ನೋಡು. ಹಬ್ಬದ ಹಬ್ಬದ ಸಂಭ್ರಮ.
ಹ್ಮ್ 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 ಹ್ಮ್.
ಅದು ಅವ್ರಿಗೆ ಅನುಕೂಲ ಆಗುತ್ತೆ.
ಸಾಲ ಇದು ಬಿತ್ತಿದ ಬೆಳೆ ಸಾರಲ್ಲ.
ಅಲ್ವಾ? ಹಾ ಹಾ. ಸಂತೆ ಅಂದ್ರೆ ಅನುಭವಗಳನ್ನ ತಂದ್ಕೊಡುತ್ತೆ.
ಹಾ, ತಗೋ.
ಆಮೇಲೆ ಜನಗಳಿಂದ
ಎಲ್ಲಾ ಜನರು ಸೇರ್ತಾರೆ ಇಲ್ಲಿ, ವ್ಯಾಪಾರಸ್ಥರು, ಖರೀದಿದಾರರು, ರೈತರು,
ಎಲ್ಲಾ ಜನಗಳು ವ್ಯವಹಾರಿಕರು.
ರೈತ ಸೇರಿ ಒಂದ್ ಸಂತೆ
ಎಲ್ಲಾ ವರ್ಗದ ಜನರು ಸೇರಿ ಒಂದ್ ಸಂತೆ ಆಗೋದು. ಎಲ್ಲಾ ಸೇರಿ ಒಬ್ಬ ಮನುಷ್ಯನಾಗೋದಕ್ಕೆ ಸಂತೆ ಅನ್ನೋದು.
ಸಂತೆ ಅನ್ನೋದು
ಅದು
ಒಬ್ಬ ಮನುಷ್ಯ, ಅಲ್ವಾ?
ಒಬ್ಬ ಮನುಷ್ಯ. ಹೌದು,
ಹಂಗಾಗಿ ಈ ಅನುಭವಗಳನ್ನ ಪಡಿಬೇಕು. ಈ ಅನುಭವಗಳನ್ನ ಯಾರು ಪಡಿತಾರೆ ಜೀವನದಲ್ಲಿ ಮುಂದೆ ಬರ್ತಾರೆ ಅಲ್ವಾ?
ಕೊಡ್ಬೇಕು ಜೀವನದಲ್ಲಿ ಮುಂದೆ.
ಯಾಕಂದ್ರೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಈಗ ಏನಾಗಿದೆ, ಈಗ ಮುಂಚೆ ವ್ಯವಸಾಯ ಮುಂಚೆ ಫಸ್ಟ್ ಇತ್ತು, ಸೆಕೆಂಡ್ ಈಗ ಪಶು ಸಂಗೋಪನೆ ಆಗಿದೆ.
ಹಾ ಹಾ, ಫಸ್ಟ್ ಪಶು ಸಂಗೋಪನೆ
ಈಗ ಉಲ್ಟಾ ಆಗಿದೆ ಈಗ
ಉಲ್ಟಾ ಆಗಿದೆ.
ಉಲ್ಟಾ ಆಗಿದೆ,
ಅಲ್ವಾ? ಪಶು ಸಂಗೋಪನೆ ಫಸ್ಟ್ ಬಂದಿದೆ, ವ್ಯವಸಾಯ ಸೆಕೆಂಡ್ ಬಂದಿದೆ.
ವ್ಯವಸಾಯ ಸೆಕೆಂಡ್ ಬಂತು.
ಹಂಗಾಗಿ ಯಾರು ಕುರಿ ಸಾಕಾಣಿಕೆ ಮತ್ತು ಕುರಿ ಮಾರಾಟ ಮಾಡ್ತಾರೆ ನೋಡಿ, ಒಳ್ಳೆ ಆದಾಯವನ್ನು ನಿರೀಕ್ಷೆ ಮಾಡ್ಬೋದು.
ಹೌದು, ನಿರೀಕ್ಷಣೆ ಮಾಡ್ಬೋದು.
ಅದನ್ನ ಇಲ್ಲಿ ಕಲಿಬೋದು, ಈ ಸಂತೆಯಲ್ಲಿ ಕಲಿಬೋದು
ಹೌದು.
ಕಮ್ಮಿ ಕೊಡಲ್ಲ ಅಂತ, 6.5 ಕಮ್ಮಿ ಕೊಡಲ್ಲ.
ಅಲ್ವಾ? ಹಾಗಾಗಿ ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಹ್ಞೂ,
ಒಳ್ಳೇದಾಗ್ಲಿ ಸರ್. ಮಾಡಿ.
ಹೌದು
ಸಂತೆನ ನಾವು ಹೀಗ್ ನೋಡ್ಬೇಕು ಅಂತ ಅಷ್ಟೇ ಅಲ್ವಾ?
ಹೌದು, ಸಂತೆನ ಎಲ್ಲರಿಗೂ ಅನುಕೂಲತೆ ಆಗುತ್ತೆ.
ಯಾಕಂದ್ರೆ ಅದೇ ಸಂತೆಯ
ಈ ಸಂತೆ ಅಂತಕ್ಕಂಥದ್ದು ಇದ್ರೆ ಯಾರಿಗೆ ಆಗ್ಲಿ ಒಂದು ವ್ಯಾಪಾರ ಮಾಡ್ಬೇಕು ಅನ್ಸುತ್ತೆ,
ಹ್ಮ್ ಹ್ಮ್ ಆ ಆ ಆಮೇಲೆ ಎಷ್ಟೊಂದು ಜ್ಞಾನಗಳು ಸಿಗ್ತವೆ ಸರ್ ಇಲ್ಲಿ ಅಲ್ವಾ?
ಜ್ಞಾನಗಳು ಸಿಕ್ಕುತ್ತೆ. ಆಮೇಲೆ
ಈಗ ನೋಡಿ, ಇಲ್ಲಿ ಪ್ರತಿಯೊಬ್ರು ಬಂದಿರೆಲ್ಲ ಜ್ಞಾನವಂತರೇ.
ಸಮಸ್ಯೆ
ಆ ಆ ಆ ಆ, ಅಲ್ವಾ? ಇಲ್ಲಿ ನೋಡಿ, ಪ್ರತಿಯೊಬ್ರು ಬಂದಿರಲ್ಲ ಜ್ಞಾನವಂತರೇ.
ಎಲ್ಲ
ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ ಅಲ್ವಾ?
ಓದಿರಲ್ಲ. ಅದೇ ನಿರುದ್ಯೋಗ ಸಮಸ್ಯೆಯನ್ನ ಪರಿಹಾರ ಮಾಡುವುದು ಈ ಸಂತೆಯಿಂದ.
ಹೌದು ಹೌದೌದು. ಮಾಡೋದಿಕ್ಕೆ ಈ ಸಂತೆಯಲ್ಲಿ ಬಂದು ಕಲಿಬೇಕು, ಕಲಿಬೇಕು, ಜೊತೆ ಮಾತಾಡ್ಬೇಕು, ಜನ ಜೊತೆ ಮಾತಾಡ್ಬೇಕು ಅಲ್ವಾ?
ಬಂದು ಕಲಿಬೇಕು. ಹೌದು ಹೌದು, ಮಾತಾಡ್ಬೇಕು.
ಕಲಿತ್ರೆ ಸಂತೆ ಒಂದು ಹೊಸ ಬದುಕನ್ನ ಕೊಡುತ್ತೆ ಅಲ್ವಾ?
ಹೊಸ ಕೊಡುತ್ತೆ.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
ಆಮೇಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೀಗ?
ಒಂದಕ್ಕ 13.5 ಕಟ್ಟಿ.
ಹಾ, 13.5. ವಾತ್ ಬರಿನ?
ಹಾ.
ಏನ್ ಭಾರಿ ಖುಷಿಯಾಗಿದ್ದೀರಾ?
ಏನಿಲ್ಲ ಅಣ್ಣ ಖುಷಿ.
ಭಾರಿ ಭಾರಿ ಖುಷಿಯಾಗಿದ್ದೀರಾ?
ಯಾವ ಖುಷಿ ಇಲ್ಲ ಅಣ್ಣ.
ವ್ಯಾಪಾರ ಆಗಿಲ್ವಾ? ಬೇಸಾಯ, ವ್ಯಾಪಾರದ ಬೇಸಾಯ ಆಗಿಲ್ಲ.
ಇಲ್ಲ ಇಲ್ಲ.
ಈಗ ಮಳೆ ಬರ್ತಾ ಇದೆಯಲ್ಲ, ಯಾವ ಮಳೆ ಇದು? ಉದ್ದ ಮಳೆ ಇರ್ಬೇಕಲ್ವಾ? ಇದಾದ್ಮೇಲೆ ಉತ್ತರ ಮಳೆ ಬರುತ್ತಲ್ವಾ? ಎಲ್ಲ ಗಂಡು ಮಳೆನೇ ಅಲ್ವಾ? ಏನ್ ಬೆಲೆ ಕಟ್ಟಿದಿರ ನೀವು ಎರಡಕ್ಕೆ?
26.
ಎರಡಕ್ಕೆ 26 ವಾತ್ ಮರಿ.